ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಆಲ್ರೆಡಿ ಎಲ್ಲರೂ ತಮ್ಮನೇಲಿ ನೋಡೇ ಇರ್ತೀರಾ, ಆದರೂ ಮತ್ತೊಮ್ಮೆ ಹೇಳ್ತಾ, ಇವತ್ತು ನನ್ನ ಟಾಪಿಕ್ ಬಂದು ಯಾಕೆ ನಾವು ರಂಗೋಲಿನ ಮನೆ ಮುಂದೆ ಹಾಕಬೇಕು ಅನ್ನೋದು. ನಮ್ಮ ಹಿರಿಯರು ಏನೇ ಒಂದು ಸಂಪ್ರದಾಯನವನ್ನು ಮಾಡಿದರೆ ಅದನ್ನು ತುಂಬಾ ಆಲೋಚನೆ ಮಾಡಿ ಮಾಡಿರ್ತಾರೆ. ಒಂದು ವೈವಿಧ್ಯಮತೆ, ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಆಗಿರಲಿ, ಸಾಮಾಜಿಕವಾಗಿ, ಲೈಂಗಿಕವಾಗಿ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಯಾವುದೇ ಒಂದು ಅಂದರೆ ಒಂದು ಸಂಪ್ರದಾಯನ ಮಾಡಿದ್ದಾರೆ ಅಂದರೆ ಅದ್ರ ಹಿನ್ನೆಲೆ ಎಲ್ಲದ್ರ ಬಗ್ಗೆನೂ ಯೋಚನೆ ಮಾಡಿ ಆ ಸಂಪ್ರದಾಯನ ಮಾಡಿರ್ತಾರೆ ಅನ್ನೋದು ನನ್ನ ಅನಿಸಿಕೆ ಮತ್ತು ನಿಮಗೂ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಸರಿ, ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕಂತೂ ಯಾವುದೇ ಒಂದು ಸಂಪ್ರದಾಯನ ಮಾಡಿಲ್ಲ ಅನ್ನೋದು. ಅದೇ ರೀತಿ ರಂಗೋಲಿನೂ ಕೂಡ. ರಂಗೋಲಿಯಲ್ಲಿ ತುಂಬ ರೀತಿ ರಂಗೋಲಿಗಳಿದ್ದಾವೆ. ಏನಂದರೆ ಫ್ಲವರಲ್ಲಿ ಹಾಕ್ತಾರೆ, ಮತ್ತು ಚುಕ್ಕಿ ರಂಗೋಲಿ ಹಾಕ್ತಾರೆ, ಎಳೆ ರಂಗೋಲಿ ಹಾಕ್ತಾರೆ, ಫ್ರೀ ಹ್ಯಾಂಡ್ ರಂಗೋಲಿ ಕೂಡ ಹಾಕ್ತಾರೆ. ಮತ್ತು ತರಕಾರಿಗಳಲ್ಲೂ ಕೂಡ ಎಕ್ಸಿಬಿಷನ್ಗಳು ಹೋದರೆ ಎಕ್ಸಿಬಿಷನ್ಗಳಲ್ಲಿ ಕಂಡುಬರ್ಬೋದು ನಾವು. ತರಕಾರಿಗಳು ಇವಾಗ ಕಲರ್ ಕಲರ್ ತರಕಾರಿಗಳು ಇರ್ತವೆ, ಬಣ್ಣ ಬಣ್ಣದು. ಅದರಲ್ಲೂ ಕೂಡ ಇಂಗಡಿಸಿ ಪ್ರತಿಯೊಂದಕ್ಕೂ ಒಂದು ಆಕಾರನ ಕೊಟ್ಟು ಅದರಲ್ಲೂ ಕೂಡ ಒಂದು ರಂಗೋಲಿನ ನಾವು ಕಾಣ್ಬೋದು. ಇನ್ನು ಫ್ಲವರಲ್ಲಿ ಕೇಳ್ಕೊಳ್ಳೇಬೇಡಿ, ಎಲ್ಲೋದ್ರೂ ಅಂದರೆ ಅದರಲ್ಲೂ ಓಣಂನಲ್ಲಿ ಕೇರಳ ಕಡೆ ಅದನ್ನು ಇವತ್ತಿಗೂ ಕೂಡ ಆ ಸಂಪ್ರದಾಯನ ಬಿಟ್ಟಿಲ್ಲ, ಅವರು ಕೂಡ ಬಳಸ್ಕೊಂಡೇ ಬಂದಿದ್ದಾರೆ. ಅಂದರೆ ಕಲರ್ ಕಲರ್ ಹೂಗಳಿಂದ ಆ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಅಲಂಕಾರ ಮಾಡಿ ಅದರಲ್ಲಿ ಕೂಡ ರಂಗೋಲಿನ ಹಾಕ್ತಾರೆ. ಬಟ್ ನಮ್ಮಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಏನಾಗಿದೆ ಇತ್ತೀಚೆಗೆ ಅಂದರೆ ತುಂಬಾ ಕಮ್ಮಿ ಆಗಿದೆ. ಹಾಕ್ತಾರೆ, ಹಾಕಲ್ಲ ಅಂತ ಅಲ್ಲ, ಹಾಕ್ತಾರೆ, ಈಗಲೂ ಹಾಕೋರಿದ್ದಾರೆ. ಬಟ್ ಮುಂಚೆಗೆ ಹೋಲಿಸ್ಕೊಂಡ್ರೆ ಇತ್ತೀಚೆಗೆ ತುಂಬಾ ಕಮ್ಮಿ. ಎಲ್ಲಿ ನೋಡ್ಬೋದು ನಾವು ಜಾಸ್ತಿ ರಂಗೋಲಿಗಳನ್ನ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ. ಇದು ಇಲ್ಲಿ ನಾವು ರಂಗೋಲಿನ ಬೆಳೆಸ್ತಾ ಇದ್ದೀವಿ. ಬಟ್ ಮನೆ ಮುಂದೆ ಹಾಕಿ ನಮ್ಮ ಸಂಸ್ಕೃತಿನ ನಾವು ಇನ್ನೂ ಬೆಳೆಸ್ತಾ ಇಲ್ಲ. ಅದು ಇಂದಿನ ಪೀಳಿಗೆಗೆ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. ಬಟ್ ಈಗಲೂ ನಮ್ಮ ಪೀಳಿಗೆ ಮುಗಿಯುತ್ತೆ, ನೆಕ್ಸ್ಟು ಮುಂದಿನ ಪೀಳಿಗೆ ಅಂದರೆ ನಮ್ಮ ಮಕ್ಕಳು ಅಥವಾ ಅವ್ರ ಮಕ್ಕಳು ಅಲ್ಲಿವರೆಗೂ ಗೊತ್ತಿರಬೇಕು ರಂಗೋಲಿ ಬಗ್ಗೆ ಅಂತಂದರೆ ಈಗಿನಿಂದಲೇ ನಾವು ಮನೆ ಮುಂದೆ ರಂಗೋಲಿನ ಹಾಕಿ ನಮ್ಮ ಮಕ್ಳಿಗೆ ಹೇಳ್ಕೊಟ್ಟು ಅವ್ರವ್ರ ಮಕ್ಳಿಗೆ ಹೇಳ್ಕೊಟ್ಟು ಇದನ್ನು ಬೆಳೆಸಬೇಕು ಅನ್ನೋದು ನನ್ನ ಅಭಿಪ್ರಾಯ ಕೂಡ. ನೀವೇನಂತೀರ ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇನ್ನೊಂದು ಏನಂತ ಅಂತಂದರೆ, ಒಂದು ಸಂಸ್ಕೃತಿಯಲ್ಲಿ ನಮ್ಮ ಸಂಸ್ಕೃತಿ ಬಗ್ಗೆ ಹೇಳ್ಕೊಟ್ಟಿರೋ ಹಿರಿಯರು ಯಾವುದೇ ಒಂದು ಕಾರಣ ಇಲ್ದಲೆ ವೈಜ್ಞಾನಿಕವಾಗಿ ಆಗಿರಲಿ, ಆಮೇಲೆ ಸಾಮಾಜಿಕವಾಗಿ ಆಗಿರಲಿ, ದೈಹಿಕವಾಗಿ ಎಲ್ಲದ್ರ ಬಗ್ಗೆ ಯೋಚನೆ ಮಾಡಿ ಆ ಸಂಪ್ರದಾಯನ ಮಾಡಿರ್ತಾರೆ. ಸರಿನಾ? ನಾವು ಈಗ ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡು ಮೊದಲು ಮಾಡೋದೇನು, ಬಾಗಿಲಿಗೆ ರಂಗೋಲಿ ಹಾಕೋದು. ಅದರಿಂದ ನಮಗೆ ಎಕ್ಸಸೈಸ್ ಕೂಡ ಆಗುತ್ತೆ. ಅದು ನಿಮ್ಗೆ ಎಷ್ಟೋ ಜನ ಗೊತ್ತಿಲ್ಲ. ರಂಗೋಲಿಯಿಂದ ಎಕ್ಸಸೈಸ್ ಆಗುತ್ತಾ, ರಂಗೋಲಿ ಬಿಡೋದ್ರಿಂದ ಎಕ್ಸಸೈಸ್ ಆಗುತ್ತಾ ಅಂತ ಹೇಳ್ಬೋದು, ವ್ಯಾಯಾಮ ಆಗುತ್ತಾ ಅಂತ ಹೇಳ್ಬೋದು. ನಿಜ ಆಗುತ್ತೆ. ಈಗಿನವರೆಲ್ಲ ಅಂದರೆ ಅವರು ಬಾಡಿ ಲಕ್ಷಣನೇ ಹಾಗಿರುತ್ತೋ ಅಥವಾ ಊಟ ಮಾಡಿ ಹಾಗೆ ದಪ್ಪ ಆಗಿರ್ತಾರೋ ಅದು ಗೊತ್ತಿರಲ್ಲ. ಬಟ್ ಅವರು ಆ ಬಾಡಿನ ಕರಗಿಸ್ಬೇಕು ಅಂತಂದರೆ ಇವಾಗ ಎಕ್ಸಸೈಸ್ ಮಾಡ್ತಾರೆ. ಫಿಟ್ಟಾಗಿರ್ಬೇಕು, ನಾನು ಫಿಟ್ಟಾಗಿರಬೇಕು ಅಂತ. ಆಗಿನವ್ರು ಯಾರು ಫಿಟ್ಟಾಗಿರಬೇಕು ಅಂದ್ಬಿಟ್ಟು ಯಾವುದೇ ಒಂದು ಜಿಮ್ಗೆ ಹೋಗ್ತಿರ್ಲಿಲ್ಲ, ಎಕ್ಸಸೈಸ್ ಮಾಡ್ತಿರ್ಲಿಲ್ಲ. ಪ್ರತಿನಿತ್ಯ ಹೇಳ್ತಾಯಿದ್ರು, ಮಾರ್ನಿಂಗ್ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಹೇಳಿ ಮುಖ ತೊಳ್ಕೊಂಡು ನೀಟಾಗಿ, ನಂತರ ಬಾಗಿಲನ್ನ ಓಪನ್ ಮಾಡಿ ಬಾಗಿಲಿಗೆ ರಂಗೋಲಿನ ಹಾಕಿ ಆಮೇಲೆ ಇನ್ನು ಮಿಕ್ಕಿದ ದಿನನಿತ್ಯ ಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾಯಿದ್ರು. ಅದು ಗೊತ್ತಿರೋವಂಥದ್ದು. ಯಾರು ಬೆಳಗ್ಗೆನೇ ಎದ್ಬಿಟ್ಟು ನಾನು ಫಿಟ್ಟಾಗಿರ್ಬೇಕಪ್ಪ, ತುಂಬ ದಪ್ಪ ಆಗಿಬಿಟ್ಟಿದ್ದೀನಿ ಅಂದ್ಬಿಟ್ಟು ಯಾರೂ ಎಕ್ಸಸೈಸ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಬಟ್ ಈಗಿನವ್ರು ಏನಂದರೆ, ಯಾವ ಕೆಲಸ ಎಲ್ಲಾದರೂ ಬಿದ್ದಿರಲಿ, ನಾನು ಫಸ್ಟ್ ಫಿಟ್ಟಾಗಿರಬೇಕು. ಒಂದು ಫಿಟ್ಟಾಗಿರೋದು ಅಂದರೆ ನಾನು ಫಿಟ್ಟಾಗಿರಬೇಕು ಅಂತಲೂ ಯೋಚನೆ ಮಾಡ್ತಾರೆ, ಒಂದು ಆರೋಗ್ಯವಾಗಿ ಇರಬೇಕು ಅಂತಲೂ ಕೂಡ ಕೆಲವೊಬ್ಬರು ಯೋಚನೆ ಮಾಡ್ತಾರೆ. ಸರಿನಾ? ಅದು ತಪ್ಪಲ್ಲ. ಬಟ್ ಆಗಿನವರು ಯಾರು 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 ಈ ಥರ ಎಲ್ಲ ಯೋಚನೆ ಮಾಡ್ತಿರ್ಲಿಲ್ಲ. ಅದರಲ್ಲೂ ಹೆಣ್ಮಕ್ಳು ಯಾರೂ ವ್ಯಾಯಾಮ ಆಗಲಿ ಜಿಮ್ಗಾಗಲಿ ಹೋಗೋ ಅಂಥವ್ರಲ್ಲ. ಆದರೆ ಅವ್ರಿಗೆ ಯಾವ ರೀತಿ ಎಕ್ಸಸೈಸ್ ಆಗ್ತಿತ್ತು ಅನ್ನೋದನ್ನ ರಂಗೋಲಿಯಿಂದ ಹಾಕ್ತಾಯಿತ್ತು. ಯಾಕೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಅವ್ರು ಏನು ಮಾಡ್ತಾಯಿದ್ರು, ಬಗ್ತಾಯಿದ್ರು. ಅಂದರೆ ಬೆನ್ನನ್ನ ಬಗ್ಸಿ, ಬ್ಯಾಕ್ನ ಬಗ್ಸಿ ಅವರು ಕೆಲಸನ ಶುರು ಮಾಡ್ತಾಯಿದ್ರು. ಕಸ ಗುಡಿಸೋದ್ರಿಂದ ಹಿಡಿದು ಮತ್ತು ಬಗ್ಗಿ ರಂಗೋಲಿ ಹಾಕೋದ್ರಿಂದ ಹಿಡಿದು ಎರಡು ಕಾಲು ಅಂದರೆ ಆ ಸೈಡ್ ಈ ಸೈಡ್ ಅಗಲ ಮಾಡಿ ಕಾಲು ಹಾಕೋದ್ರಿಂದ ಕೂಡ ಅಲ್ಲಿ ಅವ್ರಿಗೆ ಏನು ಸ್ನಾಯುಗಳು ಇರುತ್ತವಲ್ಲ ಅವು ಫುಲ್ಲು ಫ್ರೀ ಆಗ್ತಾಯಿದ್ವು. ಮತ್ತು ಬೆರಳಿನಿಂದ ನಾವು ರಂಗೋಲಿನ ಹಾಕ್ತೀವಲ್ಲ, ಈ ಬೆರಳನ್ನ ಪ್ರೆಸ್ ಮಾಡಿದಾಗ ನಮಗೆ ಇಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಎರಡು ಬೆರಳು ಅಂದರೆ ಈ ಮುಷ್ಟಿನ ಹಿಡಿದು ಮೂರು ಬೆರಳನ್ನ ಮಡಚಿ ಎರಡು ಬೆರಳಿಂದ ರಂಗೋಲಿ ಹಾಕೋದ್ರಿಂದ ನಮಗೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಅದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಆಮೇಲೆ ಈ ಸೊಂಟನ ಬಗ್ಸಿ ಹಾಕ್ತೀವಲ್ಲ, ಈ ಬ್ಯಾಕ್ ಪೈನ್ ಅನ್ನೋದು ಕಮ್ಮಿ ಆಗುತ್ತೆ. ಮಾರ್ನಿಂಗ್ ಅಲ್ಲಿ ಎಕ್ಸಸೈಸ್ ಆಗ್ತಾ ಇರುತ್ತೆ, ನಮಗೆ ಗೊತ್ತಾಗ್ತಾ ಇರಲ್ಲ, ಬಟ್ ಅಬ್ಸರ್ವ್ ಮಾಡೋರಿಗೆ ಗೊತ್ತಾಗುತ್ತೆ ಅಲ್ವಾ? ಆ ರಂಗೋಲಿನ ಹಾಕಿ ಆ ಕ್ಲೀನೆಲ್ಲ ಮಾಡೋಷ್ಟರಲ್ಲಿ ಅಲ್ಲಿ ಒಂದು ರೌಂಡ್ ಎಕ್ಸಸೈಸ್ ಮುಗ್ದಂಗೆ, ಹೌದಲ್ವಾ ಫ್ರೆಂಡ್ಸ್? ಇದಕ್ಕೆ ಏನಂತೀರಾ ಅನ್ನೋದನ್ನ ನೀವು ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ, ನಾನು ಹೇಳಿದ ಕರೆಕ್ಟಾ ಇಲ್ವಾ ಅನ್ನೋದು. ಈ ರೀತಿ ಯೋಚನೆ ಮಾಡಿ ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನ ಯೋಚನೆ ಮಾಡಿ ನಮ್ಮ ಹಳೆ ಹಿರಿಯರು ಸಂಪ್ರದಾಯನ ಮಾಡಿರ್ತಾರೆ. ಇದನ್ನು ನಾವು ಮುಂದಿನ ಪೀಳಿಗೆಗೆ ತೊಗೊಂಡೋಗೋದು ಅದು ನಮ್ಮ ಕರ್ತವ್ಯ ಆಗಿರುತ್ತೆ. ಮತ್ತು ಈಗಿನಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ರಂಗೋಲಿ ಯಾರೂ ಹಾಕ್ತಾ ಇಲ್ಲ.
ಜಾಗ ಇದೆ, ಇರೋದ್ರಲ್ಲೇ ಚಿಕ್ಕ ಪುಟ್ಟದನ್ನ ರಂಗೋಲಿನ ಹಾಕ್ಬೋದು. ಬಟ್ ಎಲ್ಲರಿಗೆ ಸಮಯದ ಅಭಾವ ಒಂದು, ಅಯ್ಯೋ ಟೈಮ್ ಇರಲ್ಲ, ರಂಗೋಲಿ ಹಾಕೊಂಡು ಕೂತ್ಕೊಂಡ್ರೆ ತಿಂಡಿ ಲೇಟ್ ಆಗುತ್ತೆ. ಬಟ್ ಆಗೋ ಕೆಲಸ ಎಲ್ಲ ಆಗ್ತಾ ಇರುತ್ತೆ. ತಿಂಡಿ ಇವಾಗ ನಮಗೆ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ತಿಂಡಿ ತಿಂದಂಗಿರಲ್ಲ, ಸ್ನಾನ ಮಾಡ್ದಂಗಿರಲ್ಲ, ಪೂಜೆ ಮಾಡ್ದಂಗೂ ಇರಲ್ಲ. ಅದು ಎಲ್ಲೋ ಒಬ್ಬೊಬ್ರು ಇರ್ಬೋದು, ಬಟ್ ಮಾಡ್ತಾ ಇರ್ತಾರಲ್ಲ. ಬಟ್ ರಂಗೋಲಿಗೆ 5 ನಿಮಿಷ ಟೈಮ್ ಕೊಡ್ಬೋದಲ್ಲ, 5 ಮಿನಿಟ್ಸ್ ಅಷ್ಟೇ. ಅದನ್ನ 5 ನಿಮಿಷ ಟೈಮ್ ಕೊಟ್ಬಿಟ್ಟು ನಾವು ಒಂದು ರಂಗೋಲಿನ ಹಾಕಿ ನಂತರ ದಿನನಿತ್ಯದ ಏನು ಕೆಲಸಗಳು ಕಾರ್ಯಗಳನ್ನ ಶುರು ಮಾಡ್ಬೋದು. ಮತ್ತು ರಂಗೋಲಿ ಅನ್ನೋದು, ರಂಗೋಲಿನ ನಾವು ಮನೆ ಮುಂದೆ ಹಾಕಿದಾಗ ಕೆಲವೊಂದು ಸೂಚನೆಯನ್ನು ಕೊಡುತ್ತೆ. ಯಾವ ರೀತಿ ಸೂಚನೆಯನ್ನು ಕೊಡ್ತವೆ ಅಂತ ಅಂದರೆ, ಅದು ನೀವು ಅಬ್ಸರ್ವ್ ಮಾಡಿರಲ್ಲ. ಬೆಳಗ್ಗೆ ಎದ್ದು ಬಾಗಿಲು ಮುಂದೆ ರಂಗೋಲಿ ಇದ್ದರೆ ಮನೆ ಒಡತಿ ಆರಾಮಾಗಿದ್ದಾಳೆ, ಅವಳು ಯಾವುದೇ ಒಂದು ಅನಾರೋಗ್ಯಕ್ಕೆ ಒಳಪಟ್ಟಿಲ್ಲ, ಅವಳು ಆ್ಯಕ್ಟಿವ್ ಆಗಿದ್ದಾಳೆ ಅನ್ನೋದನ್ನ ರಂಗೋಲಿ ಸೂಚನೆ ಮಾಡುತ್ತೆ, ಹೌದಲ್ವಾ? ಈಗ ನಾವೇ ಆಗಲಿ ಮನೇಲಿ ಲೇಡೀಸ್ ಯಾರಾದರೂ ಹುಷಾರು ತಪ್ಪಿದ್ರೆ, ಅದರಲ್ಲೂ ಪ್ರತಿನಿತ್ಯ ಕೆಲಸನ ಮಾಡುವಂಥವ್ರು, ಅಂದರೆ ಒಬ್ಳು ತಾಯಿ ಆಗಿರ್ಬೋದು ಅಥವಾ ಒಬ್ಳು ಸೊಸೆ ಆಗಿರ್ಬೋದು, ಅವಳು ಬೆಳಗ್ಗೆ ಎದ್ದ ತಕ್ಷಣ ಮಾಡೋದೇನು ರಂಗೋಲಿ. ಅವಳು ಆರಾಮಾಗಿದ್ದರೆ ಬೆಳಗ್ಗೆ ಎದ್ದು ಆ್ಯಕ್ಟಿವ್ ಆಗಿ ನಿಂತ್ಕೊಂಡು ರಂಗೋಲಿನ ಹಾಕಿರ್ತಾಳೆ. ಅದೇ ಅವಳು ಆರಾಮಾಗಿಲ್ಲ ಅಂತಂದರೆ ಯಾವುದೇ ರಂಗೋಲಿ ಇರಲ್ಲ ಬಾಗಿಲಲ್ಲಿ, ಅಥವಾ ಯಾವುದೇ ಒಂದು ಅರಿಶಿನ ಕುಂಕುಮ ಆಗಿ ಹೊಸ್ಲಿಗೆ ಇಟ್ಟಿರಲ್ಲ ಅಲ್ವಾ? ಅದನ್ನು ಸೂಚನೆ ಮಾಡುತ್ತೆ ರಂಗೋಲಿ. ಅಬ್ಸರ್ವ್ ಮಾಡಿರಿ ನೀವು. ಬೆಳಗ್ಗೆ ಬೆಳಗ್ಗೆ ಏನಾದರೂ ಎಂಟ್ರೆನ್ಸ್ ಆದ ತಕ್ಷಣ ಮನೆ ಕಳಕಳಿಯಾಗಿದ್ದರೆ, ಓ ಇವ್ರು ಆರಾಮಾಗಿದ್ದಾರೆ, ಒಬ್ಳು ಒಡತಿ ಇದ್ದಾಳೆ. ಮತ್ತು ಆ ರಂಗೋಲಿ ಹಾಕೋದಿರ್ತಾರಲ್ಲ, ಆ ರಂಗೋಲಿ ಯಾರು ಹಾಕ್ತಾರಲ್ಲ ಅವರು ಎಷ್ಟು ನೀಟಾಗಿರ್ತಾರೆ ಮತ್ತು ಹೇಗೆ ಇರ್ತಾರೆ ಅನ್ನೋದನ್ನ ರಂಗೋಲಿ ಸೂಚನೆ ಮಾಡುತ್ತೆ. ದೊಂಕ ದೊಂಕವಾಗಿ ಎಲ್ಲ ರಂಗೋಲಿ ಹಾಕಿರ್ತಾರಲ್ಲ ಅವ್ರು ನೋಡಿ ಅದೇ ರೀತಿ ಇರ್ತಾರೆ. ಅಂದರೆ ಅವರ ಮನಸ್ಥಿತಿ ಮತ್ತು ಅವರ ಏನು ಅವರ ಕೌಶಲ್ಯ ಏನು, ಅವ್ರ ಕೆಲಸ ಮಾಡುವ ರೀತಿ ಆ ರಂಗೋಲಿ ತೋರಿಸುತ್ತೆ ಅಂತಲೇ ಹೇಳ್ಬೋದು. ಅದೇ ಒಂದು ರಂಗೋಲಿಗೂ ಇನ್ನೊಂದು ಒಂದು ಚುಕ್ಕಿಯಿಂದ ಇನ್ನೊಂದು ಚುಕ್ಕಿಗೆ ಅವಳು ಕೂಡಿಸಿರುವಂತಹ ಆಕೃತಿ ಕರೆಕ್ಟಾಗಿದ್ದು ಸುಂದರವಾಗಿ ಕಾಣ್ತಾ ಇದ್ದರೆ ಆ ಒಡತಿ ನೀಟಾಗಿ ಮನೆಯನ್ನು ಇಟ್ಕೊಂಡಿರ್ತಾಳೆ ಮತ್ತು ಸಂಸಾರನೂ ಕೂಡ ಚೆನ್ನಾಗಿ ಮಾಡ್ತಾಳೆ ಅನ್ನೋದನ್ನ ಆ ರಂಗೋಲಿ ಸೂಚನೆ ಮಾಡುತ್ತೆ. ಇದನ್ನು ನೀವೆಲ್ಲರೂ ಒಪ್ತೀರಾ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಆ ವ್ಯಕ್ತಿಗೆ ಅವಳಿಗೆ ರಂಗೋಲಿ ಹಾಕೋದೇ ಗೊತ್ತಿಲ್ಲ ಅಂದಾಗ, ಅಂದರೆ ರಂಗೋಲಿ ಹಾಕೋಕೆ ಬರ್ದೋರೆಲ್ಲ ಮಾಡಲ್ಲ ಅಂತ ಅಲ್ಲ ಹೇಳ್ತಾ ಇರೋದು, ಸರಿನಾ? ಆ ರೀತಿ ಸೂಚುತ್ತೆ ಅನ್ನೋದು ನಮ್ಮ ಹಿರಿಯರು ಮಾಡುವಂಥ ಸಂಪ್ರದಾಯ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ಒಂದು ರಂಗೋಲಿ ಆಗಿನವರು ನಡೆಯೋದ್ರಿಂದನೂ ಕೂಡ ಅಬ್ಸರ್ವ್ ಮಾಡ್ತಿದ್ರಂತೆ. ಅವಳು ನಡೆಯೋ ರೀತಿಯಿಂದ ಮತ್ತು ಅವಳು ಹಾಕೋ ರಂಗೋಲಿಯಿಂದ ಮತ್ತು ಅವಳು ಒಬ್ರಿಗೆ ಏನು ಯಾವ ರೀತಿ ಏನು ಹೇಳೋದು, ಯಾವ ರೀತಿ ಅವ್ರನ್ನ ಬಂದವ್ರನ್ನ ಸ್ವಾಗತ ಮಾಡ್ತಾಳೆ ಮತ್ತು ಅವ್ರನ್ನ ಉಪಚಾರ ಮಾಡ್ತಾಳೆ, ಅದರಿಂದನೂ ಕೂಡ ಅವಳನ್ನ ನಡವಳಿಕೆನ ಅಳಿತಾ ಇದ್ರಂತೆ. ಅಂದರೆ ಈಗಿನವರೆಲ್ಲ ಏನು ಫೇಸ್ಬುಕ್ ಅಂದರೆ ಈಗಿನವ್ರದ್ದೆಲ್ಲ ಬೇರೆ ರೀತಿ ಇದೆ, ಬಟ್ ಆಗಿನವರು ಈ ರೀತಿ ಇದು ಮಾಡ್ತಾ ಇದ್ದಾರೆ. ಬಟ್ ಇದು ತಪ್ಪಲ್ಲ, ನಿಜ ಕೂಡ. ಅವಳು ಹಾಕುವ ರಂಗೋಲಿ, ಅವಳು ನಡ್ಕೊಳ್ಳುವ ರೀತಿ ಅದೆಲ್ಲ ಸೂಚನೆಯನ್ನು ಕೊಡುತ್ತೆ. ಅಂದರೆ ಆ ಒಡತಿ ಕೂಡ ಆ್ಯಕ್ಟಿವ್ ಆಗಿರ್ತಾಳೆ ಅನ್ನೋದು ರಂಗೋಲಿಯಿಂದ ಗೊತ್ತಾಗುತ್ತೆ. ಬರೀ ಹೆಂಗಸರು ಮಾತ್ರ ರಂಗೋಲಿ ಹಾಕಲ್ಲ, ಗಂಡಸರು ಕೂಡ ಈಗಿನವರು ರಂಗೋಲಿನ ಹಾಕ್ತಾರೆ. ಅದೇನು ತಪ್ಪಿಲ್ಲ, ಅದು ಒಂದು ಕಲೆ. ಅದು ಇವರೇ ಹಾಕಬೇಕು, ಫೀಮೇಲೇ ಹಾಕಬೇಕು ಅನ್ನೋದೇನಿಲ್ಲ. ಮೇಲು ಫೀಮೇಲು ಇದರಲ್ಲಿ ಯಾವುದೇ ಏನು ಇನ್ಕ್ಲೂಡ್ ಆಗಲ್ಲ ಇದು ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಮತ್ತು ಅದು ಗೊತ್ತಿರೋದೇ ಕೂಡ. ಈಗಿನವರು ಎಲ್ಲ ಲೇಡೀಸ್ಗಿಂತ ಅಂದರೆ ಹೆಂಗಸರಿಗಿಂತ ಜಾಸ್ತಿ ಜೆಂಟ್ಸೇ ಇವಾಗ ರಂಗೋಲಿನ ಹಾಕೋದು. ಸೊ ಆಮೇಲೆ ಇನ್ನೊಂದು ಏನು ಅಂತ ಅಂದರೆ, ರಂಗೋಲಿ ನಾವು ಒಂದರಿಂದ ಒಂದು ಚುಕ್ಕಿಗೆ ಹಾಕ್ತೀವಲ್ಲ, ಒಂದು ಚುಕ್ಕಿಯಿಂದ ಒಂದು ಇಡ್ತೀವಲ್ಲ ಚುಕ್ಕಿನ, ಆ ಗ್ಯಾಪ್ ನೋಡಿ ಬೇಕಾದರೆ ಅದು ಎಷ್ಟು ಒಂದು ಚುಕ್ಕಿಯಿಂದ ಇನ್ನೊಂದು ಚುಕ್ಕಿಗೆ ಎಷ್ಟು ಅಳತೆ ಮಾಡಿ ನೋಡಿದ್ರೂ ಒಂದೇ ಇರುತ್ತೆ, ಅಷ್ಟೇ ಅಳತೆ ಇರುತ್ತೆ, ಸೇಮ್ ಅಳತೆಯಲ್ಲೇ ಇಟ್ಟಿರ್ತಾರೆ. ಆಮೇಲೆ ಒಂದು ಆ ಚುಕ್ಕಿನ ಕೂಡಿಸ್ಬೇಕಾದ್ರೂ ಅಷ್ಟೇ ಒಂದೇ ಅಳತೆಯಲ್ಲಿರುತ್ತೆ. ಅಂದರೆ ಅವಳ ಮನಸ್ಥಿತಿ ಅಷ್ಟು ಏನೋ ಆ್ಯಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ರಂಗೋಲಿಯಿಂದ ಇಷ್ಟೆಲ್ಲ ಪ್ರಯೋಜನ. ರಂಗೋಲಿನ ಒಂದು ದೇವತಾ ಕಾರ್ಯಗೂ ಉಪಯೋಗಿಸ್ತಾರೆ. ಮತ್ತು ಈ ಮಾಂತ್ರಿಕ ಶಕ್ತಿ ಅಂತಾರಲ್ಲ, ಅಂದರೆ ನೆಗೆಟಿವ್ ಎನರ್ಜಿ ಮಾಡೋರು ಇರ್ತಾರಲ್ಲ, ಅವರು ಕೂಡ ಉಪಯೋಗಿಸ್ತಾರೆ. ರಂಗೋಲಿ ಎರಡಕ್ಕೂ ಸೀಮಿತವಾಗಿದೆ. ಅಂದರೆ ಅದನ್ನು ಉಪಯೋಗಿಸುವ ರೀತಿ ಬೇರೆ ಇದೆ. ಅಂದರೆ ಕೆಲವೊಂದು ಆಕೃತಿಗಳನ್ನು ಹಾಕಿದಾಗ ಅಲ್ಲಿ ದೇವತೆಗಳು ಬಂದು ಆಹ್ವಾನ ಆಗ್ತಾರೆ ಅನ್ನೋದು ಒಂದು ಪ್ರತೀತಿ ಇದೆ. ಇವಾಗ ಯಾವುದೇ ಒಂದು ಸತ್ಯನಾರಾಯಣ ಪೂಜೆಗಳಲ್ಲಾಗಲಿ ಅಥವಾ ಹವನ ಮಾಡ್ತಾ ಇರ್ತಾರಲ್ಲ, ಆ ರೀತಿ ಅಲ್ಲಿ ನಾವು ಮಂಡಲಗಳನ್ನ ರಚನೆ ಮಾಡ್ತೀವಿ. ಯಾಕೆ ಮಂಡಲಗಳನ್ನ ರಚನೆ ಮಾಡ್ತೀವಿ ಅಂದರೆ, ಕೆಲವೊಂದು ಆಕೃತಿಗಳು ಪಾಸಿಟಿವ್ ಎನರ್ಜಿನ ಅಲ್ಲಿ ಸ್ವೀಕಾರ ಮಾಡ್ತವೆ. ಸೊ ಅದಕ್ಕೆ ನಾವು ರಂಗೋಲಿನ ಬಿಡಿಸ್ತೀವಿ. ಕೆಲವೊಂದು ಆಕೃತಿಗಳಿಗೆ ಅಷ್ಟೊಂದು ಎನರ್ಜಿ ಇರುತ್ತೆ, ಅಲ್ಲಿ ನೆಗೆಟಿವ್ ಎನರ್ಜಿ ಹೋಗ್ಬಿಟ್ಟು ಅಲ್ಲಿ ಪಾಸಿಟಿವ್ ಎನರ್ಜಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ರಂಗೋಲಿನ ಹಾಕ್ತೀವಿ. ಕೆಲವೊಂದು ಮಂಡಲಗಳಿದೆ, ಮತ್ತು ಈ ಕೆಲವೊಂದೆಲ್ಲ ಶ್ರೀಚಕ್ರಗಳು ಅಂತ ಎಲ್ಲ ಇರ್ತವೆ. ಅದು ರಂಗೋಲಿ ಬಿಡಿಸಿರಲ್ಲ, ಬಟ್ ಆಕೃತಿ ಯಾವ ರೀತಿ ಇರುತ್ತೆ, ರಂಗೋಲಿ ಟೈಪಲ್ಲೇ ಇರುತ್ತಲ್ವ ಅದು. ಕೆಲವೊಂದು ದೇವಸ್ಥಾನಗಳಲ್ಲಿ ಎಲ್ಲ ನೋಡಿ, ಹೋಮಗಳಲ್ಲಿ ಮಾಡಬೇಕಾದ್ರೆ ಅಲ್ಲಿ ನಾವು ಮಂಡಲಗಳನ್ನ ನೋಡ್ತೀವಿ. ಮತ್ತು ಕೆಲವೊಂದು ಆಕಾರದಲ್ಲಿ ಹಾಕುವಂಥದ್ದು, ಮತ್ತು ಅಷ್ಟಲಕ್ಷ್ಮಿ ರಂಗೋಲಿ ಅಂತ ಅಂತೀವಿ, ಆಮೇಲೆ ಇನ್ನು ಕುಬೇರ ರಂಗೋಲಿ ಅಂತೀವಿ. ಸುಮಾರು ರಂಗೋಲಿಗಳು ಇದ್ದಾವೆ. ಅವೆಲ್ಲ ದೇವತಾ ಕಾರ್ಯಗಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ಆ ಆಕೃತಿಗಳನ್ನ ಹಾಕಿದಾಗ ಎಲ್ಲಿಲ್ಲದ ಆ ಪಾಸಿಟಿವ್ ಎನರ್ಜಿ ಅಲ್ಲಿ ಬರುತ್ತೆ, ಮತ್ತು ನೆಗೆಟಿವ್ ಎನರ್ಜಿ ಹೋಗುತ್ತೆ. ಮನೆ ಮುಂದೆ ಹಾಕೋದಕ್ಕೂ ಅದೇ ಒಂದು ರೀಸನ್ನು. ಏನಂದರೆ ಆ ಒಳಗಡೆಯಿಂದ ಯಾರ್ಯಾರು ಬರ್ತಾರೆ ಅಂತ ನಮಗೆ ಗೊತ್ತಿರಲ್ಲ, ಸರಿನಾ? ನಮಗೆ ಕಣ್ಣಿಗೆ ಕಾಣೋದು ಎನರ್ಜಿ ಕೂಡ ಬರುತ್ತೆ, ಕಣ್ಣಿಗೆ ಕಾಣ್ದಲೇ ಇರೋ ಎನರ್ಜಿ ಕೂಡ ಬರುತ್ತೆ, ಸರಿನಾ? ಅದನ್ನು ನಮ್ಮ ರಂಗೋಲಿಗಳು ತಡೀತವೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ರಂಗೋಲಿನ ಹಾಕೊಂಡ್ ಬರಬೇಕಾದ್ರೆ ಮನೆ ಮುಂದೆ ರಂಗೋಲಿ ಅಡ್ಡ ಇರುತ್ತೆ, ಅದನ್ನು ದಾಟ್ಕೊಂಡ್ಬರ್ಬೇಕು ಅಂತಂದರೆ ಅಲ್ಲಿ ನಮಗೆ ಒಳಗಡೆ ಬರಬೇಕಾದ್ರೆ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ರಂಗೋಲಿನ ಹಾಕಬೇಕು ಪ್ರತಿನಿತ್ಯ ಅಂತ ನಮ್ಮ ಹಳೆಯ ಸಂಪ್ರದಾಯ ಮಾಡಿರೋದು ನಮ್ಮ ಹಿರಿಯರು ಕೂಡ. ಆಮೇಲೆ ಇನ್ನೊಂದು ಏನಂತಂದರೆ, ನೆಗೆಟಿವ್ ಎನರ್ಜಿ ಇರೋರೇ ನಮ್ಮ ಮನೆಗೆ ಬರ್ತಾಯಿದ್ರು. ಆ ರಂಗೋಲಿನ ಸ್ಪರ್ಶ ಆಗಿದ ತಕ್ಷಣ ಆ ನೆಗೆಟಿವ್ ಎನರ್ಜಿ ಹೋಗಿ ಅವರು ಯಾವುದೇ ಕೆಟ್ಟ ಉದ್ದೇಶ ಇಟ್ಕೊಂಡರೆ ಒಳಗಡೆ ಬರ್ತಾರೆ ಅನ್ನೋದು ಒಂದು ಪ್ರತೀತಿ ಇದೆ. ಮತ್ತು ಆಗಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ, ಮೊದಲು ಈಗೆಲ್ಲ ಕಲ್ಲಿನ ಪುಡಿ ಬಂದಿದೆ, ಅಂದರೆ ವೈಟು ಜಲ್ಲಿ ಕಲ್ಲದು ಪುಡಿದು ಬಂದಿದೆ ರಂಗೋಲಿಗೆ. ಆದರೆ ಮುಂಚೆ ಏನು ಮಾಡ್ತಾಯಿದ್ರು ಅಂದರೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿನ ಬಿಡಿಸ್ತಾಯಿದ್ರು. ಅದು ಪರಿಸರಕ್ಕೂ ಕೂಡ ತುಂಬ ಹೆಲ್ಪ್ಫುಲ್ ಆಗಲಿ ಅಂತ. ಅಂದರೆ ಆಗಿನ ಹಿರಿಯರು ಪರಿಸರ ಮತ್ತು ಮನುಷ್ಯರಿಗೆ ಒಳ್ಳೆ ಕಮ್ಯುನಿಕೇಷನ್ ಇತ್ತು ಅಂತಲೇ ಹೇಳ್ಬೋದು. ಅಂದರೆ ಯಾವುದೇ ಒಂದು ಕಾರ್ಯ ಮಾಡಿದ್ರೆ ಅದು ಪರಿಸರಕ್ಕೆ ಒಳ್ಳೆಯದಾಗಬೇಕು. ಪರಿಸರ ನಮಗೆ ತುಂಬಾ ಕೊಟ್ಟಿದೆ, ಸರಿನಾ? ಆದರೆ ನಾವೇನು ಪರಿಸರಕ್ಕೆ ಕೊಡ್ತೀವಿ ಅನ್ನೋದು ಪ್ರಶ್ನೆ. ಅದನ್ನು ಆ ಪ್ರಶ್ನೆ ಇಟ್ಕೊಂಡು ಅವರು ಕೆಲವೊಂದು ಸಂಪ್ರದಾಯನ ಮಾಡಿದರು. ಈಗ ರಂಗೋಲಿನೇ ತಗೊಳ್ಳಿ, ನಾವು ಅಕ್ಕಿ ಹಿಟ್ಟಿಂದ ರಂಗೋಲಿನ ಹಾಕ್ತಾಯಿದ್ರು. ಬಟ್ ತುಳಿಬಾರ್ದು ಅಂತ ಹೇಳೋದೊಂದು ಏನೋ ತಪ್ಪು. ಅದು ರಂಗೋಲಿನ ತುಳಿಬಾರ್ದು, ಅದು ಅಕ್ಕಿ ವೇಸ್ಟ್ ಮಾಡ್ತಾರೆ, ಅದು ಒಪ್ಕೊಳ್ಳೋಣ. ಬಟ್ ಅದಕ್ಕೂ ಮುಂಚೆ ಇನ್ನೊಂದು ಏನು ಯೋಚನೆ ಮಾಡ್ತಾರೆ ಅಂದರೆ, ಚಿಕ್ಕ ಪುಟ್ಟ ಪಕ್ಷಿಗಳು, ಗುಬ್ಬಚ್ಚಿ ಆಗಿರ್ಬೋದು, ಬಸವಣ್ಣನ ಹುಳು ಅಂತ ಬರುತ್ತೆ ಅದು, ಇರುವೆಗಳು, ಇವಕ್ಕೆಲ್ಲ ಆಹಾರ ಆಗಲಿ ಅಂತ ಅನ್ನೋ ಕಾರಣಕ್ಕೆ ರಂಗೋಲಿಗೆ ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ರು. ಆವಾಗ ಬಂದು ಅವು ತಿನ್ನೋದ್ರಿಂದ ಅದ್ರ ಹೊಟ್ಟೆ ಅಂದರೆ ಅದರ ಹಸಿವು ನೀಗ್ತಾ ಇತ್ತಲ್ವ ಅನ್ನೋ ಕಾರಣಕ್ಕೋಸ್ಕರ ಹಿರಿಯರು ಆವಾಗ ಅಕ್ಕಿ ಹಿಟ್ಟನ್ನು ಬಳಸಿ ರಂಗೋಲಿನ ಬಿಡಿಸ್ತಾಯಿದ್ರು. ಆ ಒಂದು ಕಾರಣಕ್ಕೂ ಕೂಡ ಮತ್ತು ನಮಗೂ ಕೂಡ ಅದು ಅದರಿಂದ ಹೆಲ್ಪ್ಫುಲ್ ಆಗಲಿ ಅನ್ನೋದು. ಒಂದು ಕಡೆ ನಮಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಒಂದು ಎಕ್ಸಸೈಸ್ ಆಗುತ್ತೆ ಬೆಳಗ್ಗೆ ಎದ್ದ ತಕ್ಷಣ ಮಾಡೋದ್ರಿಂದ, ರಂಗೋಲಿ ಹಾಕೋದ್ರಿಂದ. ಇನ್ನೊಂದು ಪರಿಸರಕ್ಕೆ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಮನೆ ಮುಂದೆ ಕಣ್ಣುಗಳಿಗೆ ತಂಪನ್ನು ನೀಡುತ್ತೆ. ನಮ್ಮದು 5 ಸೆನ್ಸ್ ಅಂತಾರಲ್ಲ, ಜ್ಞಾನೇಂದ್ರಿಯಗಳಿದ್ದಾವಲ್ಲ 5, ಆ ಜ್ಞಾನೇಂದ್ರಿಯಗಳು ಆ್ಯಕ್ಟಿವ್ ಆಗಿರಬೇಕು ಅಂದರೆ ಅದಕ್ಕೆ ಇವಾಗ ಮೂಗು ಏನು ಬಯಸುತ್ತೆ? ಸ್ಮೆಲ್ಲು. ಕಣ್ಣು ಏನು ಬಯಸುತ್ತೆ? ಒಂದೊಳ್ಳೆ ಹಸಿರು ಹಸಿರು ವಾತಾವರಣ, ಮತ್ತು ಕಣ್ಣಿಗೆ ತಂಪಾಗುವಂತಹ ಒಂದು ಯಾವುದಾದ್ರೂ ಒಂದು ಸುಂದರವಾದ ಒಂದು ರಂಗೋಲಿನೇ ನೋಡ್ಬೋದು, ಅಥವಾ ಒಂದು ಏನೋ ಒಂದು ಹಬ್ಬ ಹರಿದಿನಗಳಲ್ಲಿ ಒಂದು ಬಣ್ಣ ಬಣ್ಣದಂತಹ ರಂಗೋಲಿನ ನೋಡಿದಾಗ ಕಣ್ಣಿಗೆ ತಂಪಾಗುತ್ತೆ. ಆಮೇಲೆ ಒಳ್ಳೆ ಮಾತುಗಳನ್ನು ಕೇಳಿದಾಗ ಕಿವಿಗೆ ತಂಪಾಗುತ್ತೆ ಅಂತೀವಿ ಅಲ್ವಾ? ಆ ರೀತಿ ಯೋಚನೆ ಮಾಡಿ ಈ ಸಂಪ್ರದಾಯನ ಮಾಡಿರೋದು. ಅದಕ್ಕೆ ಎಲ್ಲರೂ ಏನು ಪ್ರತಿನಿತ್ಯ ಕಳ್ಕೊಳ್ಳೋದೇನಿಲ್ಲ, 5 ನಿಮಿಷ ನಾವು ಟೈಮ್ ಯಾರಿಗೆ ಕೊಡಲ್ಲ, ನಾವು ಎಲ್ಲರಿಗೂ ಟೈಮ್ ಕೊಡ್ತೀವಿ. ಬಟ್ ಕೆಲವೊಂದು ಸಲ ನಮಗೆ ನಾವೇ ಟೈಮ್ ಕೊಡಲ್ಲ, ಸರಿನಾ? ನಮ್ಮ ತನವನ್ನು ನಾವು ಬಿಟ್ಕೊಡ್ಬಾರ್ದು. ಯಾಕಂದರೆ ನಮ್ಮ ತನವನ್ನು ನಾವೇ ಬಿಟ್ಕೊಟ್ರೆ ಯಾರು ಬಂದು ಇಲ್ಲಿ ಮಾಡೋದಿಲ್ಲ. ಕೆಲವೊಂದೆಲ್ಲ ಸಂಪ್ರದಾಯಗಳನ್ನು ಮುಂದುವರಿಸಿದ್ರೆ ಮುಂದಿನ ಪೀಳಿಗೆಗೂ ತುಂಬ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ನಾವು ಬುಕ್ಗಳಲ್ಲಿ ಬರೋಕ್ಕೆ ಶುರುವಾಗುತ್ತೆ ಇನ್ಮೇಲೆ, ಓ ಈ ಥರ ರಂಗೋಲಿ ಹಾಕ್ತಿದ್ರಂತೆ, ಅವಾಗೆಲ್ಲ ದೊಡ್ಡ ದೊಡ್ಡ ರಂಗೋಲಿ ಬಿಡಿಸ್ತಿದ್ರು, ನಾವು ಅಷ್ಟೆಲ್ಲ ಬೇಡ, ಇರೋ ಜಾಗದಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಚಿಕ್ಕ ಪುಟ್ಟ ರಂಗೋಲಿಗಳನ್ನು ಹಾಕೋಣ ಅನ್ನೋದು ನನ್ನ ಅಭಿಪ್ರಾಯ. ಮರೀದಲೆ ಎಲ್ಲರೂ ಒಂದು ಚಿಕ್ಕ ರಂಗೋಲಿನಾದರೂ ಹಾಕಿ ಬೆಳಗಿನ ಎದ್ದ ತಕ್ಷಣ ಒಂದು ರಂಗೋಲಿನ ಹಾಕೋದನ್ನ ಹವ್ಯಾಸ ಮಾಡ್ಕೊಳ್ಳಿ. ಅದು ನಿಮಗೂ ಒಳ್ಳೆಯದು, ನಿಮ್ಮ ಬಾಡಿಗೂ ಒಂದು ಎಕ್ಸಸೈಸ್ ಸಿಕ್ದಂಗಾಗುತ್ತೆ, ಮನೆ ಮುಂದೆ ಸುಂದರವಾಗೂ ಕೂಡ ಕಾಣಿಸುತ್ತೆ. ಮತ್ತು ನಮ್ಮ ಪೀಳಿಗೆಗೂ ಕೂಡ ನಾವು ರಂಗೋಲಿ ಬಗ್ಗೆ ಬಾಯಲ್ಲಿ ಹೇಳೋದು ಬೇರೆ, ಬುಕ್ಕಲ್ಲಿ ಕಲಿಯೋದು ಬೇರೆ, ಅದನ್ನು ನಾವು ದಿನ ಬಳಕೆಯಲ್ಲಿ ಬಳಸೋದೇ ಬೇರೆ ಅಲ್ವಾ ಸ್ನೇಹಿತರೆ ಅಂತ ಹೇಳ್ತಾ, ಇನ್ನೂ ಸಾಕಷ್ಟು ವಿಚಾರಗಳಿದೆ, ಬಟ್ ಸಮಯದ ಅಭಾವ ಕಮ್ಮಿ ಇರೋದ್ರಿಂದ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಇದು ಮತ್ತಷ್ಟು ಮಾಹಿತಿನೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ, ಇಷ್ಟವಾಗಿದ್ದರೆ ಹೊಸೊಬ್ರು ಯಾರೆಲ್ಲ ನೋಡ್ತಾ ಇದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮಸ್ಕಾರ.